ಸರ್, ಈಗ ನಿಮ್ಮ ಪೇರು ಝಾನ್ಸಿ ಅವರು, ಸೊ ಝಾನ್ಸಿ ಬಗ್ಗೆ ಹೇಳೋದಾದ್ರೆ ಹೆಂಗೆ ನೀವು ಆಫ್ the screen ಅಂದರೆ ಮೀನ್ಸ್ ಕ್ಯಾಮ್ರಾ ವಿತೌಟ್ ಕ್ಯಾಮ್ರಾನು ಹೇಗಿರ್ತೀರಾ?
ಹ್ಞೂ
ಮೀನ್ಸ್ ಅವ್ರಿಗೆ ಎದುರ್ಕೋತೀರಾ ಅದೇ ಥರ?
<laughs> ಇಲ್ಲ, ಖಂಡಿತ ಅವರು ಹಂಗಿಲ್ಲ, ನಾನು ಹಂಗಿಲ್ಲ.
ಹ್ಞೂ
ಲೈಕ್ ತುಂಬ ನಮ್ಮ ಟೀಮ್ ಏನಿದೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಒಂದು ಒಂದು ಫ್ಯಾಮಿಲಿ ಥರ ಇದ್ದೀವಿ.
ಹ್ಞೂ ಹ್ಞೂ
ಸೊ ನಮ್ಮ ಹೀರೋ ಮನೆ ಕಡೆ ಆಗಿರ್ಬೋದು, ಇಲ್ಲಿ ಹೀರೋಯಿನ್ ಫ್ಯಾಮಿಲಿ ಆಗಿರ್ಬೋದು, ಒಬ್ರಿಗಿಬ್ರು ಅಂತಲ್ಲ, ಯಾರು ನಾವು ಜಗಳಾಡಲ್ಲ. ತುಂಬ ಎಷ್ಟು ಚೆನ್ನಾಗಿರ್ತೀವಿ ಅಂತಂದರೆ, ಆಮೇಲೆ ಸೆಟ್ಟು ಅಷ್ಟೇ ಚೆನ್ನಾಗಿದೆ, ಟೆಕ್ನಿಷಿಯನ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಕುಮಾರ್ ಸರ್ ಅಂತ ಡೈರೆಕ್ಟ್ ಮಾಡ್ತಿದ್ದಾರೆ.
ಡೈರೆಕ್ಟ್ರ್ ಓಕೆ.
ಹಾಂ, ಮುಂಚೆ ಭೂಮಿಗೆ ಬಂದ ಭಗವಂತ ಅಂತ ಒಂದು ಸೀರಿಯಲ್ ಬರ್ತಿತ್ತು, ಅದು ಮಾಡ್ತಿದ್ರು.
ಹ್ಞೂ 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 ಹೌದೌದು.
ಸೊ ಇವಾಗ ಇದನ್ನು ಲೀಡ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಪೇಷನ್ಸ್ ಇದೆ ಮನುಷ್ಯಗೆ ಆ್ಯಕ್ಚುಲಿ ಕುಮಾರ್ ಸರ್ ನಮ್ಮ ಡೈರೆಕ್ಟರ್ಗೆ.
ಓಕೆ.
ಸೊ ನೀವು ಆ್ಯಕ್ಚುಲಿ ನೋಡಿ, ಎಂಥ ಆರ್ಟಿಸ್ಟ್ ಆದ್ರೂ ಒಂದೊಂದು ಸತಿ ಟೆನ್ಷನ್ ಅಲ್ಲಲ್ಲ, ನಮಗೆ ಆ್ಯಸ್ ಎನ್ ಆರ್ಟಿಸ್ಟ್ ಎಂಥ ಒನ್ ಟೇಕ್ ಆರ್ಟಿಸ್ಟ್ ಆದ್ರೂ ಒಂದೊಂದು ಸತಿ ಫಂಬಲ್ ಆಗುತ್ತೆ, ಒಂದೊಂದು ಸತಿ ಝೋನ್ ಔಟ್ ಆಗಿರ್ತೀವಿ, ತುಂಬ ನಮಗೂ ಒಂದು ಸಾವಿರ ಒಂದೊಂದು ಸತಿ ತಗ್ಲಾಕೊಂಡ್ಬಿಡ್ತೀವಿ, ಅಲ್ಲಿಂದ ತೊಗೊಳಕ್ಕಾಗಲ್ಲ, ಅವ್ರಿಗೆ ಬೆಸ್ಟ್ ಕೊಡೋಕ್ಕಾಗಲ್ಲ.
ಟೆನ್ಷನ್ ತೊಗೋತಾರ ಅವರು. ಓಕೆ, ಸಮಸ್ಯೆ ಬಂದುಬಿಡುತ್ತೆ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಪೇಷನ್ಸಿಂದ ಕೂತು ಎಷ್ಟು ಟೇಕ್ ಆದರೂ ಪರವಾಗಿಲ್ಲ, ಒಟ್ನಲ್ಲಿ ಪ್ರಾಡಕ್ಟ್ ಔಟ್ಪುಟ್ ಚೆನ್ನಾಗಿ ಬರಬೇಕು ಅಂತ ಸೊ ನಮ್ಮ ಕುಮಾರ್ ಸರ್ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವಾಗ ರಾಮ್ಜಿ ಸರ್ ಒಂಥರ ಒಂಥರ ಬು ಎನರ್ಜಿ ಬೂಸ್ಟರ್ ಇದ್ದಂಗೆ. ಇವಾಗ ಕಡಿಮೆ ಬರ್ತಿರೋದು ನಮ್ಮ ಸೆಟ್ಗೆ, ಬಟ್ ಬಂದ್ರೂ ಆ ಒಂದು ಎನರ್ಜಿ ಇರುತ್ತಲ್ಲ, ಅಷ್ಟು ದಿವಸಕ್ಕೂ ಕೊಟ್ಟೋಗ್ತಾರೆ.
ಹೌದು.
ಒಂದು ದಿವಸ ಬಂದರೆ ಆ ಆ ಹೀಟ್ ಇರುತ್ತೆ ರಾಮ್ಜಿ ಸರು ನಮ್ಮ ಸೆಟ್ಟಿಗೆ ಬಂದರೆ. ಸೊ ಓವರ್ ಆಲ್ ಝಾನ್ಸಿ ಬಗ್ಗೆ ಹೇಳೋದಾದರೆ, ಸೊ ಫೈನ್, ಸೆಟ್ಟಲ್ಲಿ ಹಂಗಿದ್ರೆ ಆಫ್ ಸೆಟ್ಟು ಅಷ್ಟೇ ತುಂಬ ಚೆನ್ನಾಗಿ ಒಂದು ಫ್ಯಾಮಿಲಿ, ಅವರು ಅಂತಲ್ಲ ಎಲ್ಲರೂ ಒಳ್ಳೆ ಒಳ್ಳೆ ಫ್ಯಾಮಿಲಿ ಥರ ಇದ್ದೀವಿ.
ಹ್ಞೂ ಹ್ಞೂ ಆ್ಯಕ್ಚುಲಿ ರಾಮ್ಜಿ ಸರ್ ಬಗ್ಗೆ ನಾವು ಮಾತಾಡೋದಾದ್ರೆ ಅವ್ರು ಯಾವುದೇ ಒಂದು ಸೀರಿಯಲ್ ಮಾಡಿದ್ರು ಒಂದು ಒಂದು ಟ್ರೆಂಡ್ನ ಸೃಷ್ಟಿ ಮಾಡ್ತಾರೆ.
ಖಂಡಿತ ಹೌದು,
ಮುಂಚೆ ಮಂಗಳಗೌರಿ ಆಗ್ಬೋದು, ಪುಟ್ಟಗೌರಿ, ತುಂಬ ಸೀರಿಯಲ್ಗಳು ಮಾಡಿದ್ರು. ಅವ್ರು ಯಾವುದೇ ಸೀರಿಯಲ್ ಮಾಡಲಿ, ಸೀರಿಯಲ್ ಇಂಡಸ್ಟ್ರಿನಲ್ಲಿ ಒಂದು ಟ್ರೆಂಡು. ಈಗ ಏನು ಸಿನಿಮಾದಲ್ಲಿ ಒಂದು ಹೆಸರು ಸೂಪರ್ ಡೂಪರ್ ಹಿಟ್ ಅಂತಾರೋ ಹಂಗೆ ಸೀರಿಯಲಲ್ಲಿ ಸೂಪರ್ ಡೂಪರ್ ಹಿಟ್ಟು.
ಖಂಡಿತ. ಹ್ಞೂ
ಈಗ ನಿಮ್ದು ಆಲ್ಮೋಸ್ಟ್ ಟಿ ಆರ್ ಪಿ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಾನು ಓವರ್ ಆಲ್ ವೀಕ್ಷಣೆ ಮಾಡಿದಾಗ ಅನ್ನಿಸ್ತು ಹತ್ತು ಗಂಟೆಯಿಂದ ಒಂಬತ್ತು ಗಂಟೆ ಬಂದಿದ್ದಾಗ್ಬೋದು, ಮತ್ತೆ ತುಂಬ ಹೆಸರು ಪಡೆದಿದೆ.
ಹ್ಞೂ ಹೌದೌದು. ಹ್ಞೂ.
ಸೊ ಈಗ ನೀವು ಮುನ್ನ.